Welcome to Digital Knowledge twenty one C ಅಥವಾ D K twenty one C. ಇವತ್ತಿನ ಈ ವಿಡಿಯೋದಲ್ಲಿ ಗಗನಯಾತ್ರಿಯಾದ ಸುನಿಯ ಸುನೀತಾ ವಿಲಿಯಮ್ಸನ್ ಮತ್ತು ಬುಚ್ ವಿಲ್ಮೋರ್ ಅವರು ಬಾಹ್ಯಾಕಾಶಕ್ಕೆ ಹೋಗಿರುವಂಥ ಕುರಿತು ವಿಡಿಯೋ ಮಾಡ್ತಿದ್ದೀನಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಭಾರತ ಮೂಲದ ಅಮೆರಿಕನ್ ಗಗನಯಾತ್ರಿ ಸುನೀತಾ ವಿಲಿಯಮ್ಸನ್ ಮತ್ತು ಅವರಿಗೆ ಐವತ್ತೊಂಬತ್ತು ವರ್ಷ ಹಾಗೂ ಅರವತ್ತೊಂದು ವರ್ಷದ ಬುಚ್ ವಿಲ್ಮೋರ್ ಅಮೆರಿಕನ್ ಗಗನಯಾತ್ರಿ. ಸೊ ಬುಚ್ ವಿಲ್ಮೋರ್ ಅವರು ಬಾಹ್ಯಾಕಾಶಕ್ಕೆ ಪ್ರಯಾಣ ನಡೆಸಿದರು. ಯಾವಾಗ? ಜೂನ್ ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು. ಬೋಯಿಂಗ್ ಸ್ಟಾರ್ ಲೈನರ್ ಸಿಬ್ಬಂದಿ ಕ್ಯಾಪ್ಸುಲ್ ಮುಖಾಂತರ ಹೋದರು. ಅವರು ಬಾಹ್ಯಾಕಾಶಕ್ಕೆ ಬೋಯಿಂಗ್ ಸ್ಟಾರ್ ಲೈನರ್ ಸಿಬ್ಬಂದಿ ಕ್ಯಾಪ್ಸುಲ್ ಮುಖಾಂತರ ಗಗನಯಾನಕ್ಕೆ ಪ್ರಯಾಣ ಬೆಳೆಸಿದರು. ಈ ಗಗನಯಾನ ಕೇವಲ ಒಂದು ವಾರದ ಪ್ರಯಾಣ ಆಗಿತ್ತು. ಆದರೆ ಎಂಜಿನ್ ಸಮಸ್ಯೆ ಮತ್ತು ಹೀಲಿಯಂ ಸೋರಿಕೆಗಳ ಸರಣಿಯನ್ನು ನಿವಾರಿಸಿದ ಮರುದಿನ ಸೊ I S ಎಸ್ಗೆ ಬಂದಿಳಿದರು. ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ ಅಥವಾ ಬಾಹ್ಯಾಕಾಶ ನಿಲ್ದಾಣ, ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಅಂತ ಹೇಳ್ಬೋದು. ಸೊ ಇದು ಎಲ್ಲಿದೆ? ಸೊ ಇದು ಭೂಮಿಯಿಂದ ನಾನ್ನೂರ ಎಂಟು ಕಿಲೋಮೀಟರ್ ದೂರದಲ್ಲಿ ಅದನ್ನು ಸ್ಥಾಪನೆ ಮಾಡಿದ್ದಾರೆ. ಸೊ ಅದನ್ನು ಸ್ಥಾಪಿಸಿದವ ಯಾವ ದೇಶದವರಪ್ಪ ಅಂದರೆ ಯುನೈಟೆಡ್ ಸ್ಟೇಟ್ಸ್ ಮತ್ತು ರಷ್ಯಾ, ಕೆನಡಾ, ಜಪಾನ್ ಇವರೆಲ್ಲ ಸೇರಿಕೊಂಡು ಹತ್ತೊಂಬತ್ತು ತೊಂಬತ್ತೆಂಟರಲ್ಲಿ ಇದನ್ನು ಕೊಲಾಬ್ರೇಟ್ ಮಾಡಿದರು, ಲಾಂಚ್ ಮಾಡಿದರು I S S ಅನ್ನು. ಫೈ ಐದು ತಿಂಗಳು ಆದ ಆದ ನಂತರ ನವೆಂಬರ್ ಇಪ್ಪತ್ತೊಂದರಂದು ಬೆಕೊನೇರ್ ಕಾಸ್ಮೋಡ್ರೋಮ್ನಿಂದ ಉಡ ಉಡಾವಣೆಯಾದಂತಹ Progress M S twenty nine I S ಎಸ್ನಲ್ಲಿ ಇರುವಂಥ ಗಗನಯಾತ್ರಿಗಳಿಗೆ ಆಹಾರ, ಇಂಧನ ಮತ್ತಂತಹ ದಿನನಿತ್ಯದ ಸರಬರಾಜುಗಳನ್ನು ತಲುಪಿಸುತ್ತಿತ್ತು. ಬಾಹ್ಯಾಕಾಶ ನೌಕೆಯು ತ್ಯಾಜ್ಯ ವಸ್ತುಗಳೊಂದಿಗೆ ಭೂಮಿಗೆ ಹಿಂದಿರುಗುವಾಗ ಮೊದಲು ಆರು ತಿಂಗಳು ಡಾಕ್ ಆಗಿರುತ್ತದೆ. ಡಾಕ್ ಮಾಡುವಂಥ ಸಮಯದಲ್ಲಿ ಈ ಘಟನೆಯು ತೆರೆದು ತೆರೆದುಕೊಂಡಿತು. ಅಂದರೆ ಹ್ಯಾಚ್ ತೆರೆದಾಗ ಅಲ್ಲಿ ಅಸಾಮಾನ್ಯ ವಾಸನೆಯನ್ನು ಪತ್ತೆ ಹಚ್ಚಿದರು ಗಗನಯಾತ್ರಿಗಳು ಮತ್ತು ಸಣ್ಣ ಹನಿಗಳನ್ನು ಸಹ ಗಮನಿಸಿದರು. ಸೊ nasa ಮತ್ತು ರಾಸ್ಕೋಸ್ಮೋಸ್ ತಕ್ಷಣವೇ ನಿಲ್ದಾಣದಾದ್ಯಂತ ಏರ್ ಸ್ಕ್ರಬ್ಬಿಂಗ್ ವ್ಯವಸ್ಥೆಯನ್ನು ಸಕ್ರಿಯಗೊಳಿಸಿದರು. ಸೊ ಪ್ರಸ್ತುತ ಆರು ತಿಂಗಳ ಕಾಲ ಕಕ್ಷೆಯಲ್ಲಿರುವಂಥ ಸುನೀತಾ ವಿಲಿಯಮ್ಸನ್ ಮತ್ತು ಬುಚ್ ವಿಲ್ಮೋರ್ ಅವರು ಫೆಬ್ರವರಿ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ I S ಎಸ್ನಲ್ಲಿ ಇರುತ್ತಾರೆ. ಸೊ I S ಎಸ್ನಲ್ಲಿ ಹೇಗೆ ಇದ್ದಾರೆ, ಏನು ಮಾಡ್ತಾರೆ ನೋಡೋಣ. ಗಗನಯಾತ್ರಿಗಳಾದಂಥ ಡಾನ್ ಪೆಟ್ಟಿಡ್ ಪೆಟ್ಟಿಚ್ ಮತ್ತು ಬುಚ್ ವಿಲ್ಮೋರ್ ಬಾಹ್ಯಾಕಾಶ ಭೌತಶಾಸ್ತ್ರದ ಮೇಲೆ ಕೇಂದ್ರೀಕರಿಸಿದಂಥ ಪ್ರಯೋಗಗಳನ್ನು ನಡೆಸುತ್ತಿದ್ದಾರೆ. ಜೈವಿಕ ದ್ರವಗಳಿಂದ ವೈರಸ್ಗಳನ್ನು ಬೇರ್ಪಡಿಸುವ ಮೂಲಕ ರೋಗ ಪತ್ತೆ ವಿಧಾನವನ್ನು ಸುಧಾರಿಸುವಂಥ ಗುರಿಯನ್ನು ಹೊಂದಿದ್ದಾರೆ. ಸ್ಪೇಸ್ನಲ್ಲಿ ಇದ್ದರೂ ಅವರು ಉತ್ಸಾಹದ ಮಾತುಗಳು ಹೀಗಿವೆ. ಅಂದರೆ ಸುನೀತಾ ವಿಲಿಯಮ್ಸನ್ ಅವರು ಹೇಳ್ತಾರೆ, ಸೊ ಅಲ್ಲಿ ಸ್ಪೇಸ್ನಲ್ಲಿ ಅವರು ಸಿಲುಕಿಕೊಂಡಿದ್ದರೂ ಕೂಡ ಸ್ಪೇಸ್ ತನ್ನ ಸಂತೋಷದ ಸ್ಥಳವಾಗಿದೆ ಎಂದು ವಿಲಿಯಮ್ಸ್ ಅವರು ಹೇಳಿದ್ದಾರೆ. ಮೈಕ್ರೋಗ್ರಾವಿಟಿಯ ವಿಶಿಷ್ಟ ಪರಿಸರದಲ್ಲಿ ಕೆಲಸ ಮಾಡುವಂಥ ತನ್ನ ಉತ್ಸಾಹವನ್ನು ಹಂಚಿಕೊಂಡರು.
ಹಾಗೆ ಅವರು ನಿಲ್ದಾಣದ ಉಳಿದ ಸಿಬ್ಬಂದಿಗಳಂತೆ ಬಾಹ್ಯಾಕಾಶ ನಡಿಗೆಗಳು ಮತ್ತು ಇತರ ಅನಿರೀಕ್ಷಿತ ಸನ್ನಿವೇಶಗಳಿಗಾಗಿ ತರಬೇತಿ ಪಡೆದರು. ಬಾಹ್ಯಾಕಾಶದಲ್ಲಿ ಲೆಟಿಸ್ ಬೆಳೆಸ್ ಬೆಳೆಯುವುದು. ಸೊ ಲೆಟಿಸ್ ಅಂದರೆ ಏನಪ್ಪ ಅಂದರೆ, ಗಗನಯಾತ್ರಿಗಳು I S ಎಸ್ನಲ್ಲಿರುವಂತಹ, ಅಂದರೆ ಇಂಟರ್ನ್ಯಾಷನಲ್ ಸ್ಪೇಸ್ ಸ್ಟೇಷನ್ನಲ್ಲಿ ಇರುವಂತಹ ಸಂಪೂರ್ಣ ಸ್ವಯಂಚಾಲಿತ ಚೇಂಬರ್ ಮೂಲಕ ಬಾಹ್ಯಾಕಾಶದಲ್ಲಿ ಬೆಳೆಗಳನ್ನು ಬೆಳೆಸುವಂಥ ಪ್ರಯೋಗವನ್ನು ನಡೆಸುತ್ತಿದ್ದಾರೆ. ಸೊ ಡಿಸೆಂಬರ್ ಆರರಂದು ಪ್ರಕಟವಾದಂಥ ಬ್ಲಾಗ್ನಲ್ಲಿ ವಿಲಿಯಮ್ಸ್ ಅಡ್ವಾನ್ಸ್ಡ್ ವಿಲಿಯಮ್ಸ್ನವರು ಅಡ್ವಾನ್ಸ್ಡ್ ಪ್ಲಾಂಟ್ ಆವಾಸ ಸ್ಥಾನದಲ್ಲಿ ಬೆಳೆಯುತ್ತಿರುವಂಥ ಕೆಂಪು ರೊಮೈನ್ ಲೆಟಿಸ್ ಎಲೆಗಳನ್ನು ಟ್ರಿಮ್ ಮಾಡಿದ್ದಾರೆ ಎಂದು NASA ಒಂದು ಬ್ಲಾಗನ್ನು ಹಂಚಿಕೊಂಡಿದೆ. ಬಾಹ್ಯಾಕಾಶದಲ್ಲಿನ ಕ್ಷೌರ ಅಂದರೆ ಬಾಹ್ಯಾಕಾಶದಲ್ಲಿ ಕಟ್ಟಿಂಗ್ ಯಾವ ಥರ ಮಾಡ್ತಾರೆ, ಮಾಡಿದ ಮೇಲೆ ಏನಾಗುತ್ತೆ ಅಂತ ನೋಡೋಣ. I S ಎಸ್ನಲ್ಲಿರುವಂಥ ಎಕ್ಸ್ಪಿಡಿಷನ್ ಎಪ್ಪತ್ತೆರಡನೇ ಸಿಬ್ಬಂದಿಯು ಮತ್ತೊಬ್ಬ ಸಿಬ್ಬಂದಿಯ ಮತ್ತೊಬ್ಬ ಸದಸ್ಯ ಗಗನಯಾತ್ರಿ ನಿಕ್ ಹೇಗ್ಗೆ ವಿಲ್ಮೋರ್ ಕ್ಷೌರವನ್ನು ನೀಡುತ್ತಿರುವಂಥ ವಿಡಿಯೋವನ್ನು NASA ಹಂಚಿಕೊಂಡಿದೆ. ಗಗನಯಾತ್ರಿಗಳು ವಿಶೇಷ ಕ್ಲಿಸ್ಟರ್ ಕ್ಲಿಸ್ಟರ್ ಅನ್ನು ಬಳಸುತ್ತಾರೆ. ಇದು ಟ್ರಿಮ್ ಮಾಡಿದ ಕೂದಲು ತೇಲುವುದಿಲ್ಲ ಎಂದು ಖಚಿತಪಡಿಸಿಕೊಳ್ಳಲು ಲಗತ್ತಿಸ ಲಗತ್ತಿಸಲಾದಂಥ ವ್ಯಾಕ್ಯೂಮನ್ನು ಬಳಸುತ್ತಾರೆ. ಸೊ ಬಾಹ್ಯಾಕಾಶದಲ್ಲಿ ಜನ್ಮದಿನಗಳು. ಸೊ ಅಂದರೆ ಡಿಸೆಂಬರ್ ನಾಲ್ಕು ನಾಲ್ಕರಂದು ಮ್ಯಾಸಚೂಸೆಟ್ಸ್ನಲ್ಲಿರುವಂಥ ಶಾಲಾ ವಿದ್ಯಾರ್ಥಿಗಳೊಂದಿಗೆ ವಿಡಿಯೋ ಕರೆಯಲ್ಲಿ ಮಾತನಾಡುತ್ತಾ ಬಾಹ್ಯಾಕಾಶದಲ್ಲಿ ಜೀವನ ಅವರ ಜೀವನ ಕುರಿತು ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರಿಸಿದರು. <clears throat> ಅಂದರೆ ವಿದ್ಯಾರ್ಥಿಗಳಿಗೆ. ಜನ್ಮದಿನದಂದು ಗಗನಯಾತ್ರಿಗಳು ದಾಲ್ಚಿನ್ನಿ ಬನ್ಗಳು ಮತ್ತು ಚಾಕೊಲೇಟ್ ಅಥವಾ ನಿಂಬೆ ಮೆರಿಂಗ್ಯೂ ಪುಡಿಂಗ್ನಿಂದ ಮಾಡಿದಂಥ ಐಸಿಂಗ್ನೊಂದಿಗೆ ಕೆಲವು ರೀತಿಯ ಕೇಕನ್ನು ಒದಗಿಸುತ್ತಾರೆ ಎಂದು ವಿಲಿಯಮ್ಸರ್ ಬಹಿರಂಗಪಡಿಸಿದರು. ಅಂದರೆ I S ಬಾಹ್ಯಾಕಾಶದಲ್ಲಿ ಆಹಾರ ಪದ್ಧತಿ. ಸೊ ಬಾಹ್ಯಾಕಾಶದಲ್ಲಿರುವಂಥ ಬುಚ್ ವಿಲ್ಮೋರ್ ಮತ್ತು ಸುನೀತಾ ವಿಲಿಯಮ್ಸ್ ಅವರು ಯಾವ ಥರ ಆಹಾರ ಪದ್ಧತಿಯನ್ನು ಮಾಡಿ ಮಾಡ್ಕೊಂಡಿದ್ದಾರೆ ನೋಡೋಣ. ಸಿಟ್ರಸನ್ನು ಸಲಾಡ್ ಪ್ರಾರಂಭ ಪ್ರಾರಂಭಿಸುತ್ತಾರೆ. ಸ್ಟಾರ್ಟಿಂಗ್ಗೆ ಸಿಟ್ರಸನ್ನು ಸಲಾಡ್ ಮಾಡಿಕೊಂಡು ಮಾ ಕುಡಿತಾರೆ. ನಂತರ ವಿಲಿಯಮ್ಸ್ ಅವರು ಭಾರತೀಯ ಆಹಾರವನ್ನು ಸಹ ಬಳಸ ಹೊಂದಿದ್ದಾರೆ ಅಂತ ಹೇಳ್ತಿದ್ದಾರೆ. ಸೊ ನೀರು ಸೇರಿಸಿದ ನಂತರ ತಿನ್ನಬಹುದಾದಂಥ ಮಸಾಲೆಯುಕ್ತ ಕೆರಿಬಿಯನ್ ಚಿಕನ್ ಪ್ಯಾಕೆಟನ್ನು ತೋರಿಸಿದರು. ಹಾಗೆ ಬೆಳ್ಳಿಯ ಚೀಲದಿಂದ ಸ್ಟ್ರಾಗಳ ಮೂಲಕ ಅನಾನಸ್ ರಸದಂತಹ ದ್ರವಗಳನ್ನು ಹೇಗೆ ಕುಡಿಯಬಹುದು ಎಂಬುದನ್ನು ಸಹ ವಿಲಿಯಮ್ಸನ್ ತೋರಿಸಿದರು. ಒಂದು ದಿನದ ಒಂದು ದಿನದಲ್ಲಿ ಹದಿನಾರು ಸೂರ್ಯೋದಯ ಮತ್ತು ಹದಿನಾರು ಸೂರ್ಯಾಸ್ತಗಳು. ಬಟ್ ನಮ್ಮ ನಾವು ಭೂಮಿ ಮೇಲೆ ಇದ್ದಾಗ ಒಂದೇ ಸೂರ್ಯೋದಯ, ಒಂದೇ ಸೂರ್ಯ ಒಂದೇ ಸೂರ್ಯಾಸ್ತ ಆಗೋದು. ಬಟ್ ಅಲ್ಲಿ ಹದಿನಾರು ಸೂರ್ಯೋದಯ, ಹದಿನಾರು ಸೂರ್ಯಾಸ್ತಗಳು ಆಗ್ತವಂತೆ. ಸೊ ಏಕಪ್ಪ ಅಂದರೆ ನೋಡೋಣ. ಸೊ ಗಗನಯಾತ್ರಿಗಳು ಒಂದು ದಿನದಲ್ಲಿ ಹದಿನಾರು ಸೂರ್ಯೋದಯ ಮತ್ತು ಹದಿನಾರು ಸೂರ್ಯಾಸ್ತಗಳನ್ನು ವೀಕ್ಷಿಸಬಹುದು ಎಂದು ವಿಲಿಯಮ್ಸನ್ ಹೇಳಿದರು. ಸೊ ಏಕೆಂದರೆ I S S ಪ್ರತಿ ತೊಂಬತ್ತು ನಿಮಿಷಕ್ಕೊಮ್ಮೆ ಭೂಮಿಯನ್ನು ಸಂಪೂರ್ಣವಾಗಿ ಸುತ್ತುತ್ತದೆ. ಸೊ ಹಾಗಾಗಿ ಅದು ಹದಿನಾರು ಸೂರ್ಯೋದಯ, ಹದಿನಾರು ಸೂರ್ಯಾಸ್ತಗಳನ್ನು ಅಲ್ಲಿ ಅವರು ನೋಡ್ತಾರೆ. ನೆಕ್ಸ್ಟು ಸೂರ್ಯಗ್ರಹಣದ ಸಮಯದಲ್ಲಿ ಗಗನಯಾತ್ರಿಗಳು ಭೂಮಿಯ ಮೇಲೆ ಹಾದು ಹೋಗುವಂಥ ಚಂದ್ರನ ನೆರಳು ಅಥವಾ ಕಪ್ಪು ವೃತ್ತವನ್ನು ನೋಡುತ್ತಾರೆ ಎಂದು ಗಗನಯಾತ್ರಿಗಳು ವಿವರಿಸಿದರು. ನಂತರ ಸುನಿ ಸುನೀತಾ ವಿಲಿಯಮ್ಸನ್ ಹಾಗೂ ಬುಚ್ ವಿಲ್ಮೋರ್ ಅವರು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ space ಎಕ್ಸ್ ಡ್ರ್ಯಾಗನ್ ಮೂಲಕ ಕ್ಯಾಪ್ಸೂಲ್ನಲ್ಲಿ ಹಿಂತಿರುಗುವಂಥ ನಿರೀಕ್ಷೆ ಇದೆ. ಓಕೆ ಫ್ರೆಂಡ್ಸ್, ಇದೇ ಥರ ಇಂಟ್ರೆಸ್ಟಿಂಗ್ ಸ್ಟೋರಿಗಾಗಿ ಸ್ಟೋರಿಗಳಿಗಾಗಿ ನೋಡ್ತಾ ಇರಿ digital knowledge twenty one C ಅಥವಾ D K twenty one C twenty one C. So ಮರೆಯದೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬಾಯ್ ಎಲ್ರಿಗೂ.